ವಿನಂತಿ. ಸುಬ್ರಹ್ಮಣ್ಯ it be held here. ಮಾತಾಡ್ತಿದ್ದಾಗ volume ಕಡಿಮೆ ಮಾಡಿ.
ಅರ್ಬನ್ ಬ್ಯಾಂಕ್ಗಳ ಅಧ್ಯಕ್ಷರೇ, ಮುಖ್ಯ ಕಾರ್ಯನಿರ್ವಾಹಕರುಗಳೇ, ನನಗೆ ಅತ್ಯಂತ ಅಭಿಮಾನ ಹಾಗೂ ಒಂದು ರೀತಿ ಖುಷಿ ಖುಷಿ ಅನ್ನಿಸ್ತಾ ಇದೆ. ಕಾರಣ ಅಂದರೆ, ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಹೇಗೆ ಈ ಬ್ಯಾಂಕಿನ ಏಳಿಗೆಯೊಳಗೆ, ಸ್ಥಾಪನೆಯೊಳಗೆ, ಬೆಳವಣಿಗೆಯೊಳಗೆ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡು ಸಹಕಾರಿಗಳಾಗಿ ಈ ಸಂಸ್ಥೆಯನ್ನು ಇವತ್ತು 500 ಕೋಟಿ ರೂಪಾಯಿ ದುಡಿಯೋ ಬಂಡವಾಳಿಗೆ ತಂದು ಇರಿಸಿದ್ದಾರೆ. ಈ ವರ್ಷ ಸುಮಾರು 8 ಕೋಟಿಗೂ ಹೆಚ್ಚು ಲಾಭ ಆಗೋದಕ್ಕೆ ಕಾರಣ ಆಗಿದ್ದಾರೆ ಸನ್ಮಾನ್ಯ ರಂಗರಾಮ್ ಶೆಟ್ಟಿಯವರು. ಅವರು ಯಾವ್ಯಾವ ಕಾರ್ಯಕ್ರಮ ಮಾಡಿದರು, ಅವು ಬ್ರಾಂಚ್ ಇನಾಗ್ರೇಷನ್ ಇರ್ಬೋದು, ನಿಮ್ಮ ಕಟ್ಟಡಗಳ ಉದ್ಘಾಟನೆ ಇರ್ಬೋದು, ನಿಮ್ಮ ರಜತ ಮಹೋತ್ಸವ ಸಮಾರಂಭದಲ್ಲಿರ್ಬೋದು, ಇವತ್ತು ಈ ಸುವರ್ಣ ಮಹೋತ್ಸವ ಸಮಾರಂಭದಲ್ಲಿರ್ಬೋದು, ಅವರು ನಿಮ್ಮ ಸಂಸ್ಥೆ ಯಾವ್ಯಾವ ಈ ಒಂದು ಸಾಧನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಮಾಡಿದರು, ಆ ಎಲ್ಲ ಕಾರ್ಯಕ್ರಮಗಳಲ್ಲೂ ನಾನಿದ್ದೇನೆ ಅನ್ನುವಂಥ ಒಂದು ವಿಶೇಷವಾದ ಸಂತೋಷ. ಅರ್ಥವ್ಯವಸ್ಥೆಯನ್ನು ಸರಿಯಾಗಿ ನೀಗಿಸ್ಕೊಂಡು ಹೋಗೋರು, ನಿರ್ವಹಣೆ ಮಾಡೋರು ಅಂದರೆ ನೀವು. ಸಹಜವಾಗಿ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕನ್ನು ನೀವು ಇವತ್ತು ಇಷ್ಟು ಉತ್ತಮವಾಗಿ ನಿರ್ವಹಿಸಿದ್ದೀರಿ. ಅದಕ್ಕೆ ರಾಜ್ಯ ಸರ್ಕಾರದ ಪರವಾಗಿಯೂ ಸಹಿತ ನಿಮಗೆ ಅಭಿನಂದನೆ ಸಲ್ಲಿಸಿ, ಗೆಹ್ಲೋಟ್ ಸಾಹೇಬರು ನಮ್ಮ
की समृद्धि और उत्थान के लिए ऋण सुविधाएं एवं बैंकिंग सेवाएं प्रदान करने के उद्देश्य से स्थापित श्री सुब्रमण्येश्वर कोऑपरेटिव बैंक लिमिटेड आज अपनी स्थापना का स्वर्ण जयंती समारोह मना रहा है। मैं इसके लिए संस्थापक सदस्य और अध्यक्ष महत्वपूर्ण भूमिका निभा रही है। कोऑपरेटिव बैंक सदस्यता आधारित कम ब्याज दर पर स्थानीय अर्थव्यवस्था का समर्थन, लाभांश वितरण, लोकतांत्रिक संचालन, सामाजिक उत्तरदायित्व एवं पारदर्शिता के कारण और लोगों को रोजगार उपलब्ध कराने के कारण आम लोगों और छोटे व्यापारियों के बीच एक व्यापारिक लोकप्रिय विकल्प है।
कोऑपरेटिव बैंकों का उद्देश्य लाभ कमाने से अधिक समुदाय की आर्थिक और सामाजिक स्थिति में सुधार लाने का है। इन बैंकों के माध्यम से शीघ्र एवं सुलभ ऋण एवं सुगमता से अन्य आवश्यक वित्तीय सेवाएं प्राप्त की जाती है। मुझे अवगत कराया गया है, जानकारी मिली है कि इस कोऑपरेटिव बैंक ने अपनी स्थापना के बाद से ही अच्छा मुनाफा कमाने का 2023-24 के दौरान बैंक ने 8.83 करोड़ रुपए का शानदार बैंक है, जिसने लगातार 7 वर्ष तक अपने सदस्यों को 25% हित लाभ से लाभान्वित किया है। निश्चित रूप से वित्तीय रूप से सुदृढ़ और अच्छी तरह से प्रबंधित यह कोऑपरेटिव बैंक भारतीय रिजर्व बैंक के दिशा निर्देशों और निर्धारित मानकों पर कार्य कर रही है, खरा उतर रही है। और इस बात की और खुशी होती है कि इस बैंक में किसी प्रकार की कोई शिकवा शिकायत विद्यमान को बधाई देता हूँ। भारतीय अर्थव्यवस्था को मजबूती प्रदान करने में कोऑपरेटिव बैंकों ने महत्वपूर्ण भूमिका निभाई है। की हार्दिक बधाई एवं शुभकामनाएं देता हूं। मेरी बात को विराम देता हूं। धन्यवाद। जय हिंद, जय भारत।
ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಕಲ್ಪ ಇದು, ನಾಟ್ಯಕ್ಕೆ ನಾಡು ಇದು, ನಾದಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ ಕಾರಂತರ ಮಾಸ್ತಿಯಿಂದ ಧನ್ಯವೇ ಕನ್ನಡ, ಗೋಕಾಕಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು.
ಸುವರ್ಣ ಸಮಾರಂಭವು ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ನಮ್ಮ ಬ್ಯಾಂಕು ಕೆಳ ಮತ್ತು ಮಧ್ಯಮ ವರ್ಗದವರ ಏಳಿಗೆಗಾಗಿ ಶ್ರಮಿಸುತ್ತಿದ್ದು, ಆರ್ಥಿಕ ಬೆಳವಣಿಗೆ, ಸಾಮಾಜಿಕ ಸೇವಾಭಿವೃದ್ಧಿಗಾಗಿ ತನ್ನನ್ನು ಸಮರ್ಪಿಸಿಕೊಂಡಿದೆ. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ನ ಸುವರ್ಣ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮನ್ನು ಹರಸಿ ಆಶೀರ್ವದಿಸಿದ ಕರ್ನಾಟಕದ ಗೌರವಾನ್ವಿತರಾದ ಘನತೆವೆತ್ತ ರಾಜ್ಯಪಾಲರಾದ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರಿಗೆ ನಾವು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳು ಹಾಗೂ ಪ್ರವಾಸೋದ್ಯಮ ಸಚಿವರಾದ ಶ್ರೀ ಎಚ್.ಕೆ. ಪಾಟೀಲ್ ಅವರಿಗೆ ಬ್ಯಾಂಕಿನ ವತಿಯಿಂದ ಹೃದಯ ತುಂಬಿದ ಧನ್ಯವಾದಗಳು. ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಉದಯ್ ಬಿ ಗರುಡಾಚಾರ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು. ಡಾಕ್ಟರ್ ಕೆ.ಎಂ. ರಂಗನಾಥ ಶೆಟ್ಟಿಯವರ ಸಾರಥ್ಯದಲ್ಲಿ 1971ನೇ ಇಸ್ವಿಯಲ್ಲಿ ಬ್ಯಾಂಕ್ ಸ್ಥಾಪನೆಯಾಯಿತು. ಮೊದಲ ವರ್ಷ ಆಗ ಪರೋಪಕಾರಿಗಳು ಹಾಗೂ ವಿದ್ಯಾರ್ಥಿಗಳಿಗೆ ಉಜ್ವಲ ಭವಿಷ್ಯ ರೂಪಿಸುವ ಮೂಲಕ ತಮ್ಮ ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳುತ್ತಿರುವ ಬ್ಯಾಂಕಿನ ಉಪಾಧ್ಯಕ್ಷರಾದ ಡಿ.ಆರ್. ವಿಜಯಸಾರಥಿ ಅವರಿಗೂ ಸಹ ಬ್ಯಾಂಕಿನ ಪರವಾಗಿ ಹೃದಯ ತುಂಬಿದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಬ್ಯಾಂಕಿನ ನಿರ್ದೇಶಕರು, ಸಿಬ್ಬಂದಿ ವರ್ಗ, ಬ್ಯಾಂಕಿನ ಬೆನ್ನೆಲುಬು ಆಗಿರುವ ಸದಸ್ಯರು ಮತ್ತು ಗ್ರಾಹಕರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್.
तव शुभ आशिष मांगे, गाहे तव जय गाथा। जन गण मंगलदायक जय हे भारत भाग्य विधाता। जय हे जय हे जय हे जय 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 हे।